hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ದೇವರು ಎಲ್ಲಿರಬೇಕು? ಎಲ್ಲೆಲ್ಲಿಯೂ ಇರುವ ದೇವರು ನಮ್ಮ ಜೀವನದಲ್ಲಿ ಎಲ್ಲಿರಬೇಕು? ಅಥವಾ ನಮ್ಮ ಬದುಕಿನಲ್ಲಿ ನಾವು ದೇವರನ್ನು ಎಲ್ಲಿ ಇಡಬೇಕು ಎಂದರೆ ಅದಕ್ಕೆ ಉತ್ತರ, ದೇವರು ಎಲ್ಲಕ್ಕಿಂತ ಮೊದಲು ಮತ್ತು ಎಲ್ಲಕ್ಕಿಂತ ಮೇಲೆ. ದೇವರು ಅಂದರೆ ಜಗತ್ತಿನ ಮೊದಲ ವಸ್ತು. ಅದು ನಮ್ಮ ಹಿಂದೆ ಹೋದರೂ ಕೂಡ, ಈಗ ನಮ್ಮ ಇವತ್ತಿನ ಸ್ವರೂಪ ಇದೆಯಲ್ಲ, ಇದರ ಹಿಂದೆ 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 ಹೋದರೆ ಮೊಟ್ಟ ಮೊದಲ ವಸ್ತು ಅದೇ ದೇವರು, ಆದಿ ವಸ್ತು. ಈ ಆದಿ ವಸ್ತು ಆದಿಯಲ್ಲಿರಬೇಕು ಹೊರತು ಮಧ್ಯದಲ್ಲೋ ಅಂತ್ಯದಲ್ಲೋ ಅಲ್ಲ, ಅಂತ್ಯದಲ್ಲೋ ಎಲ್ಲೋ ಅಲ್ಲ ಅಂತ. ಟಾಪ್ ಆಫ್ the list ದೇವರು ಇರಬೇಕಾಗಿದ್ದು ಎಲ್ಲಿ ಅಂದರೆ, ಲಿಸ್ಟಲ್ಲಿ ಎಲ್ಲೋ ಇದೆ ಅಂತಲ್ಲ, ಟಾಪ್ ಆಫ್ the list ಇರಬೇಕಾಗಿರುವಂಥದ್ದು. ಹಾಗಿದೆಯಾ? ಹಾಗಿದೆಯೋ ಇಲ್ವೋ? ನಮ್ಮನ್ನು ನಾವು ಕೇಳ್ಕೊಳ್ಬೇಕಾಗಿರ್ತಕ್ಕಂಥ ಪ್ರಶ್ನೆ. ಸಂಸ್ಕೃತಕ್ಕೆ ಹೋದರೆ ಪ್ರಥಮತ್ಯಾಗೆ ಮಾನಾಭಾವ ಎನ್ನುವ ಮಾತು. ಅಂದರೆ ಈ 1 2 3 4 ಬರ್ತದಲ್ಲ, ಈ ಒಂದನೆಯದನ್ನು ಬಿಡಲಿಕ್ಕೆ ಪ್ರಮಾಣ ಇಲ್ಲ ಅಂತ. ನೀವು ಒಂದನೇದೇ ಬಿಟ್ಟು ಎರಡನೇದಕ್ಕೆ ಯಾಕೆ ಹೋದೆ? ಯಾವುದೇ ಪಟ್ಟಿಯಲ್ಲಿ ಈಗ ಇದ್ದಕ್ಕಿದ್ದಂತೆ ಮುಂದಕ್ಕೆ ಹೋಗೋಕೆ ಸಾಧ್ಯ ಇಲ್ಲ ಅಂತ. ಯಾವುದು ಮೊದಲು ಬಂತೋ ಅದನ್ನು ಮೊದಲು ನಾವು ಗಣನೆಗೆ ತಗೋಬೇಕಾಗತ್ತೆ, ಆಮೇಲೆ ಮುಂದಿಂದಕ್ಕೆ ಹೋಗಬೇಕಾಗತ್ತೆ. ಹಾಗಿರುವಾಗ ಪ್ರಥಮತ್ಯಾಗೆ ಮಾನಾಭಾವ, ಮೊಟ್ಟ ಮೊದಲ ವಸ್ತುವನ್ನು ಹೇಗೆ ಬಿಟ್ಟೆ, ಹೇಗೆ ಮುಂದಕ್ಕೆ ಹೋದೆ? ಇಂಗ್ಲೀಷಿಗೆ ಹೋದರೆ ಫಸ್ಟ್ ಕಮ್ ಫಸ್ಟ್. ನೀವು ಯಾವ ಭಾಷೆಗೆ ಹೋಗಿ, ಯಾವ ಸಂಸ್ಕೃತಿಗೆ ಹೋಗಿ, ಇದೇ ನಿರ್ಣಯಕ್ಕೆ ಬಂದು ಮುಟ್ಕೊಳ್ಬೇಕಾಗ್ತದೆ. ಹಾಗಿಲ್ಲ ನಮ್ಮ ಜೀವನದಲ್ಲಿ, ನಮ್ಮ ಪ್ರಿಯಾರಿಟಿಯಲ್ಲಿ, ನಮ್ಮ ಆದ್ಯತೆಯಲ್ಲಿ ದೇವರು ಮತ್ತೆಲ್ಲೋ ಬರ್ತಾನೆ, ಆರಂಭದಲ್ಲಿ ಬರೋದಿಲ್ಲ. ಸುಮ್ಮನೆ ಒಂದು ಐತಿಹ್ಯವನ್ನು, ಒಂದು ದೃಷ್ಟಾಂತವನ್ನು ನೆನಪು ಮಾಡ್ಕೊಳ್ಳೋಣ. ಅದು ಹಾಗೆ ನಡೆದಿದೆ ಅಂತಲ್ಲ, ಭಾವಿಸ್ಕೊಳ್ಳೋಕ್ಕಿರೋದಷ್ಟೇ. ಅದು ಸುಭದ್ರೆ ಮತ್ತು ದ್ರೌಪದಿ ಬಗ್ಗೆ ಇರ್ತಕ್ಕಂಥದ್ದು, ನಮ್ಮ ಬಾಯಲ್ಲಿ ಬಂದಿರತಕ್ಕಂಥ ಒಂದು ದೃಷ್ಟಾಂತ ಅದು. ಸುಭದ್ರೆ ತಂಗಿ ಆಗಬೇಕು ಕೃಷ್ಣನಿಗೆ.
ರಕ್ತ ಸಂಬಂಧದಲ್ಲಿ. ದ್ರೌಪದಿ ರಕ್ತ ಸಂಬಂಧದಲ್ಲಿ ತಂಗಿ ಅಲ್ಲ, ಆದರೆ ಭಾವದಲ್ಲಿ ತಂಗಿ. ಅಣ್ಣ ಅಂತ ಭಾವಿಸಿದಳು ಕೃಷ್ಣನನ್ನ, ಆಗ ಕೃಷ್ಣನ ಕೂಡ ತಂಗಿ ಅಂತಲೇ ಭಾವಿಸಿದ್ದ ದ್ರೌಪದಿಯನ್ನು. ಆದರೆ ದ್ರೌಪದಿಗೆ ತುಂಬ ಪ್ರಾಶಸ್ತ್ಯ ಇದೆ. ದ್ರೌಪದಿಗೆ ಹೇಗೆ ಒದಗಿದ್ದಾನೆ ಭಗವಂತ ಅಂದರೆ, ತುಂಬಿದ ಸಭೆಯಲ್ಲಿ ಮಾನ ಹೋಗುವಾಗ ಉಳಿಸಿದ್ದಾನೆ, ಅಕ್ಷಯ ವಸ್ತ್ರವನ್ನೇ ಕೊಟ್ಟಿದ್ದಾನೆ, ಆಕೆಗಾಗಿ ಮಹಾಭಾರತ ಯುದ್ಧವನ್ನೇ ಮಾಡಿಸಿದ್ದಾನೆ, ಆಕೆಯ ಗಂಡನ ರಥದ ಸಾರಥಿಯಾಗಿದ್ದಾನೆ. ಯಾಕಪ್ಪ ಇಷ್ಟೆಲ್ಲ ಭಾವಸೋದರಿಗೆ ಅಂತಂದರೆ, ಅದಕ್ಕೊಂದು ಸನ್ನಿವೇಶವನ್ನು ಉದಾಹರಣೆಯಾಗಿ ಹೇಳ್ತಾರೆ. ಅದು ಒಂದು ಬಾರಿ ದ್ವಾರಕೆಯಲ್ಲಿ ಕೃಷ್ಣ, ದ್ರೌಪದಿ, ಸುಭದ್ರೆ ಮೂವರು ಒಟ್ಟಿಗೆ ಇದ್ದಾಗ ಒಂದು ಚಿಕ್ಕ ಘಟನೆ. ಎಷ್ಟು ಚಿಕ್ಕ ಘಟನೆ ಅಂದರೆ, ಕೃಷ್ಣನ ಕಿರಿಬೆರಳಿಗೆ ಚಿಕ್ಕ ಗಾಯ ಆಯಿತು ಅಂತ, ರಕ್ತ ಬಂತು ಅಂತ. ರಕ್ತ ಬಂದಾಗ ಸುಭದ್ರೆ ಮೊದಲು ಆಕೆ ನೋಡ್ತಾಳೆ, ಗಾಯ ಆಗಿದೆ ಕೃಷ್ಣನಿಗೆ, ಬಟ್ಟೆ ಕಟ್ಟಬೇಕು, ಗಾಯಕ್ಕೊಂದು ಬಟ್ಟೆ ಸುತ್ತಬೇಕಲ್ಲ, ರಕ್ತ ಹೆಚ್ಚು ಬರದಿದ್ದಾಗೆ. ಯಾವ ಬಟ್ಟೆ ಸುತ್ತಬೇಕು ಅನ್ನೋ ಬಗ್ಗೆ ಸಮಸ್ಯೆ ಶುರುವಾಗ್ಬಿಡ್ತು. ಯಾಕೆಂದರೆ ಹರಿಯುವಂಥ ಬಟ್ಟೆ ಇಲ್ಲ ಸುಭದ್ರೆ ಹತ್ರ, ಇದೆಯಾ? ವಾರ್ಡ್ರೋಬ್ ಓಪನ್ ಮಾಡಿದರೆ, ಅವಳು ವಸ್ತ್ರ ಭಂಡಾರವನ್ನು ತೆರೆದ್ರೆ ಎಲ್ಲ ಬೆಲೆ ಬಾಳುವ ಸೀರೆಗಳು, ಬಟ್ಟೆಗಳು, ಮದುವೆಯಲ್ಲಿ ಕೊಟ್ಟಿದ್ದು, ಅರ್ಜುನ ಕೊಟ್ಟಿದ್ದು, ಬಲರಾಮ ಕೊಟ್ಟಿದ್ದು, ಅಲ್ಲೆಲ್ಲೋ ಹೋದಾಗ ತಗೊಂಬಂದಿದ್ದು, ಕಾಶಿಗೆ ಹೋದಾಗ, ಕಾಂಚಿಗೆ ಹೋದಾಗ ತಗೊಂಬಂದಿದ್ದು, ಯಾವ ಸೀರೆಯೂ ಕೂಡ ಹರಿಯುವಂಥದ್ದಿಲ್ಲ ಅಲ್ಲಿ. ಪಾಪಕ್ಕೆ ಹುಡುಕ್ತಾನೇ ಇದ್ಲಂತೆ. ಏತನ ಮಧ್ಯೆ ದ್ರೌಪದಿ ನೋಡ್ತಾಳೆ, ಕೃಷ್ಣನ ಕೈಗೆ ಗಾಯ ಆಗ್ಬಿಟ್ಟಿದೆ, ಬೆರಳಿಂದ ರಕ್ತ ಸುರಿತಾ ಇದೆ ಅಂತ. ಆಕೆ ಹಿಂದೆ ಮುಂದೆ ನೋಡಿಲ್ಲ, ತನ್ನ ಸೆರಗನ್ನು ಹರಿದು ಕೊಟ್ಟಿದ್ದಳು. ಇನ್ನೂ ಸಿಕ್ಕಿಲ್ಲ ಸುಭದ್ರೆಗೆ ಹರಿಯುವಂಥ ಸೀರೆ, ಇನ್ನೂ ಸಿಕ್ಕಿಲ್ಲ. ಈ ಕಡೆಗೆ ದ್ರೌಪದಿ ಆಕೆಗೆ ಕೆಲಸ ಮಾಡಿ ಆಯಿತು, ಕೃಷ್ಣನ ಕಿರುಬೆರಳನ್ನು ಆಕೆ ತನ್ನ ಬಟ್ಟೆಯನ್ನು ಹರಿದು, ಉಟ್ಟ ಬಟ್ಟೆಯನ್ನು ಹರಿದು ಕಟ್ಟಿದ್ದಳು ಅಂತ. ಇಲ್ಲಿ ಕೃಷ್ಣನಿಗೆ ಆದ್ಯತೆ ಇಲ್ಲ ಅಂತಲ್ಲ ಸುಭದ್ರೆ ಮನಸ್ಸಲ್ಲಿ, ಸೀರೆ ನಂತರ ಬರ್ತದೆ ಅದು ಅಂತ. ಸೀರೆ ಮೊದಲು ಬರ್ತದೆ, ಆಮೇಲೆ ಕೃಷ್ಣ ಬರ್ತಾನೆ. ಹಾಗಾಗಿ ಕೃಷ್ಣನಿಗಾಗಿ ಸೀರೆಯನ್ನು ಹರಿಯೋಕ್ಕೆ ತಯಾರಿಲ್ಲ ಅಂತ. ಹೀಗಾಗಿದೆ ಅಂತಲ್ಲ ಇದು. ಈಗ ನಾವು ನಮ್ಮ ನಮ್ಮ ಉದಾಹರಣೆ ತಗೊಳ್ಳೋಣ. ಸಂದರ್ಭ ಬಂದರೆ ನಾವೇನು ಮಾಡ್ತೇವೆ? ಎಲ್ಲಿರ್ತಾನೆ ದೇವರು ನಮ್ಮ ಪಟ್ಟಿಯಲ್ಲಿ? 1 2 3 4 5 6 7 8 18 28 ಎಲ್ಲೋ ಇರ್ಬೋದು. ಆರಂಭದಲ್ಲಿ ಅಂತೂ ಅಲ್ಲ. ಯಾಕೆಂದರೆ ನಮ್ಮ ಆದ್ಯತೆಗಳು ಬೇರೆ ಇದ್ಬಿಟ್ಟಿದ್ದಾವೆ. ಅದೆಲ್ಲ ಮುಗಿದ ಮೇಲೆ ದೇವರು ಎನ್ನುವ ಹಾಗೆ. ಆದರೆ ದ್ರೌಪದಿ ಹಾಗಲ್ಲ. ದ್ರೌಪದಿಗೆ ಆಕೆಗೆ ಯಾವುದೂ ಲಕ್ಷ್ಯ ಅಲ್ಲ ಅಂತ, ಕೃಷ್ಣನಿಗಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ ಆಕೆಗೆ. ಹಾಗಾಗಿ ಒಂದು ಕ್ಷಣವೂ ಕೂಡ ಬೇಕಾಗಲಿಲ್ಲ ತಾನು ಉಟ್ಟ ಬಟ್ಟೆಯನ್ನು ಹರಿದು ಕೃಷ್ಣನ ಬೆರಳಿಗೆ ಕಟ್ಟುವುದಕ್ಕೆ, ಆ ತೀರ್ಮಾನ ಮಾಡುವುದಕ್ಕೆ ದ್ರೌಪದಿಗೆ ಒಂದು ಕ್ಷಣವೂ ಕೂಡ ಬೇಕಾಗಲಿಲ್ಲ. ಫಲ ಏನು ಅಂದರೆ, ಆಕೆ ಕೊಟ್ಟು ಬಟ್ಟೆ ಎಷ್ಟು ಅಂದರೆ ಒಂದು ಕಿರುಬೆರಳು ಸುತ್ತುವಷ್ಟು.
ಕೃಷ್ಣ ಕೊಟ್ಟ ಬಟ್ಟೆ ಎಷ್ಟು ಅಕ್ಷಯ, ಅದು ಅಕ್ಷಯ ವಸ್ತ್ರ ಪ್ರದಾನ. ಇನ್ನು ಕೃಷ್ಣನಿಗೆ ದ್ರೌಪದಿ ಬಟ್ಟೆ ಕೊಟ್ಟ ಸಂದರ್ಭ ಯಾವುದು ಅಂದರೆ ಕಿರಿಬಿರಳಿಗೆ ಗಾಯ ಆಗಿತ್ತು ಅಷ್ಟೇ. ಕೃಷ್ಣನ ಕಿರಿಬಿರಳಿಗೆ ಗಾಯ ಆಗಿತ್ತು ಅಷ್ಟೇ. ಕೃಷ್ಣ ದ್ರೌಪದಿಗೆ ಕೊಟ್ಟ ಸಂದರ್ಭ ಯಾವುದು? ಮೈಯೆಲ್ಲ ಗಾಯ ಆಗುವ ಸಂದರ್ಭ. ಮಾನಾಪಹರಣ ಅಂದರೆ ಏನು? ಮೈ ಮನಸ್ಸೆಲ್ಲ ಗಾಯ ಆಗುವಂಥ ಸಂದರ್ಭ ಅಂತ. ಹಾಗಾಗಿ ಬಟ್ಟೆ ಕೊಟ್ಟದ್ದೆಷ್ಟು ಮತ್ತು ಯಾವ ಸಂದರ್ಭ ಅಂತ ನಾವು ಗಮನಿಸಿದರೆ ಅಲ್ಪವನ್ನು ಕೊಟ್ಟು ಅನಂತವನ್ನು ಪಡೆಯುವುದು ಅಂದರೆ ಏನು ಅಂತ ಅರ್ಥ ಆಗ್ತದೆ ನಮಗೆ ಅಂತ. ಕೊಟ್ಟಿದ್ದು ಇಷ್ಟು, ಪಡ್ಕೊಂಡಿದ್ದು ಅಷ್ಟು. ಹೇಗಪ್ಪ ಇದು ಎಂಥದ್ದಿದು ಅಂತ. ಇನ್ವೆಸ್ಟ್ಮೆಂಟ್ ಅಂದರೆ ಬಹಳ ಚಿಕ್ಕದಿದೆ ಇಲ್ಲಿ ಅಂತ, ಆದರೆ ರಿಟರ್ನ್ಸ್ ಒಂದು ಬೆರಳಿಗೆ ಸುತ್ತುವಷ್ಟು ಬಟ್ಟೆ ಕೊಟ್ಟು ಪಡ್ಕೊಂಡಿದ್ದೆಷ್ಟು ಅವಳು. ಆಕೆ ಪಡ್ಕೊಂಡ ಸನ್ನಿವೇಶದಲ್ಲಿ ಬಟ್ಟೆಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೇನು ಕಾರಣ ಅಂದರೆ ಸರ್ವಾಧಿಕ ಪ್ರೀತಿ ಎನ್ನುವುದೇ ಕಾರಣ. ಎಲ್ಲಕ್ಕಿಂತ ಹೆಚ್ಚು ಪ್ರೀತಿ. ನಾರದರು ಭಕ್ತಿ ಸೂತ್ರ ರಚನೆ ಮಾಡಿದ್ದಾರೆ. ಭಕ್ತಿ ಹೇಗಿರಬೇಕು, ಹೇಗಿರ್ತದೆ, ಹೇಗಿದ್ದರೆ ಭಕ್ತಿ ಎನ್ನುವುದನ್ನು ನಿರೂಪಣೆ ಮಾಡಿದ್ದಾರೆ. ಅವರು ಶುರು ಮಾಡೋದೇ ಹೇಗೆ ಅಂತ. ಅಥಾತೋ ಭಕ್ತಿಂ ವ್ಯಾಖ್ಯಾಸ್ಯಾಮಃ, ಭಕ್ತಿಯನ್ನು ವ್ಯಾಖ್ಯಾನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಏನು ಭಕ್ತಿ ಅಂದರೆ ಸಾ ಪರಾನುರಕ್ತಿರೀಶ್ವರೇ. ಭಕ್ತಿ ಅಂದರೆ ಪ್ರೀತಿ. ಭಕ್ತಿ ಅಂದರೆ ಬೇರೆ ಏನೂ ಇಲ್ಲ, ಪ್ರೀತಿಯೇ. ಆದರೆ ಈಶ್ವರನಲ್ಲಿ ಪ್ರೀತಿ ಎಷ್ಟು ಅಂದರೆ ಪರ ಅಂತ ಉತ್ತರ ಅದಕ್ಕೆ. ಸರ್ವೋಪರಿ, ಎಲ್ಲಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಪ್ರೀತಿ. ನಮಗೆ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಮಕ್ಕಳು ಒಂದು ಪ್ರೀತಿ ಇರ್ಬೋದು, ಚಿನ್ನ ಪ್ರೀತಿ ಇರ್ಬೋದು, ದುಡ್ಡು ಪ್ರೀತಿ ಇರ್ಬೋದು, ಮನೆ ಪ್ರೀತಿ ಇರ್ಬೋದು, ಯಾವುದೋ ತಿಂಡಿ ಪ್ರೀತಿ ಇರ್ಬೋದು. ಇದೆಲ್ಲಕ್ಕಿಂತ ಹೆಚ್ಚು ನಮಗೆ ಈಶ್ವರನಲ್ಲಿ ಪ್ರೀತಿ ಬಂದರೆ ಆಗ ಭಕ್ತಿ ಅನ್ನೋ ಪದಕ್ಕೆ ಅರ್ಥ ಬರ್ತದೆ. ಸಾ ಪರಾನುರಕ್ತಿ ಈಶ್ವರೇ, ನಮ್ಮ ಬದುಕಿನಲ್ಲಿ ನಾವು ಅದಕ್ಕಿಂತ ಹೆಚ್ಚು ಪ್ರೀತಿ ಮಾಡಿಲ್ಲ ಯಾವುದನ್ನು ಯಾರನ್ನು ಅಂದಾಗ ಆ ಭಕ್ತಿ ಅನ್ನೋ ಪದಕ್ಕೆ ಅಲ್ಲಿ ಅರ್ಥ ಬಂತು ಅಂತ. ಇಲ್ಲಿದ್ರೆ ಅದು ಭಕ್ತಿ ಅಲ್ಲ, ಭಕ್ತಿ ಅಲ್ಲ ಅದು. ಒಂದು ಮಾತಿದೆ, ಅದೇ ಅಂದರೆ ಪ್ರತಿಬದ್ಧಾತಿ ಶ್ರೇಯ ಪೂಜ್ಯ ಪೂಜಾ ವ್ಯತಿಕ್ರಮ. ಈ ಪೂಜೆಯಲ್ಲಿ ಅಂದರೆ ಗೌರವದಲ್ಲಿ ವ್ಯತ್ಯಾಸ ಮಾಡಿದರೆ, ಯಾರು ಪೂಜಾ ಯೋಗ್ಯರೋ, ಯಾರಿಗೆ ನಮ್ಮ ಗೌರವ ಸಲ್ಲಬೇಕೋ, ಆದರ ಸಲ್ಲಬೇಕೋ, ಆ ಸಲ್ಲಿಸುವಲ್ಲಿ ಹಿಂದೆ ಮುಂದೆ ಮಾಡಿದರೆ, ವ್ಯತ್ಯಾಸ ಮಾಡಿದರೆ ಮುಂದಾಗುವ ಒಳ್ಳೇದಾಗೋದಿಲ್ಲ. ನಮಗೆಲ್ಲ ಯಾಕೆ ಅಂದ್ಕೊಂಡ ಹಾಗೆ ಒಳ್ಳೇದಾಗೋದಿಲ್ಲ ಅಂದರೆ ನಾವು ಈ ವ್ಯತಿಕ್ರಮಗಳನ್ನು ಮಾಡಿರ್ತೇವೆ ಅಂತ. ಯಾವುದು ಮೊದಲು ಅದಕ್ಕೆ ಮೊದಲ ಮರ್ಯಾದೆ, ಯಾವುದು ಮತ್ತೆಯೋ ಅದಕ್ಕೆ ಮತ್ತೆ ಆಮೇಲಿನ ಮರ್ಯಾದೆ. ಇದು ಇಲ್ಲದೇನೆ ನಾವು ಯಾವುದಕ್ಕೂ ಹೆಚ್ಚು ಮರ್ಯಾದೆ ಕೊಟ್ಟಿರ್ತೇವೆ, ಯಾವುದಕ್ಕೂ ಕಡಿಮೆ ಮರ್ಯಾದೆ ಕೊಟ್ಟಿರ್ತೇವೆ.
ಆಗ ಪ್ರತಿಬದ್ನಾತಿ ಶ್ರೇಯ, ಶ್ರೇಯಸ್ಸು ಪ್ರತಿಬದ್ಧವಾಗ್ತದೆ, ಆಗಬೇಕಾದ ಶ್ರೇಯಸ್ಸು ಆಗೋದಿಲ್ಲ ಅಂತ. ಕಿರೀಟವನ್ನು ಕಾಲಿಗಿಟ್ಟುಕೊಂಡು ಚಪ್ಪಲಿಯನ್ನು ತಲೆಗಿಟ್ಕೊಳ್ಳೋಕೆ ಸಾಧ್ಯವಾ? ಚಪ್ಪಲಿಗೂ ಸ್ಥಾನ ಇದೆ, ಸ್ಥಾನ ಇಲ್ಲ ಅಂತಲ್ಲ, ಆದರೆ ಕಾಲಿನ ಹತ್ರ ಸ್ಥಾನ ಇರುವಂಥದ್ದು ಅದಕ್ಕೆ. ಕಿರೀಟಕ್ಕೆ ತಲೆಯಲ್ಲಿ ಸ್ಥಾನ ಇರ್ತಕ್ಕಂಥದ್ದು. ನಾವು ಹೇಗೆ ಮಾಡ್ತಾ ಇದ್ದೇವಾ ಅಂತ ದೇವರ ವಿಷಯದಲ್ಲಂತೂ ಖಂಡಿತವಾಗಿ ಇಲ್ಲ, ಖಂಡಿತವಾಗಿ ಇಲ್ಲ. ಹಾಗಾಗಿ ನೋಡಿ, ಎಲ್ಲ ಸಂಸ್ಕೃತಿ ಇದನ್ನೇ ಹೇಳಿದೆ ಅನ್ನೋದಕ್ಕೆ ಈಗ ನಾರದರ ಭಕ್ತಿ ಸೂತ್ರ ಸಹ ಪರಾನುರಕ್ತಿರೀಶ್ವರ ಎಂಬುದಾಗಿ ಹೇಳಿದರೆ, ಅದೇ ಆಂಗ್ಲ ಭಾಷೆಯಲ್ಲಿ put God first and you will never be lost. Last lost ಎರಡು ಅನ್ಬೋದು. ಯಾಕೆಂದರೆ ನೀವು ದೇವರನ್ನು ಮುಂದಿಟ್ಟರೆ, ಮೇಲಿಟ್ಟರೆ, ಮೊದಲಿಟ್ಟರೆ ನಿಮ್ಮ ಕಡೆಗಣನೆ ಆಗೋದಿಲ್ಲ. ನೀವು ಕೊನೆಯವರಾಗಿ ನೀವು ಭಾಳ ಎಲ್ಲೋ ನಿಮ್ಮ ಜಾಗ ಅನ್ನೋ ಹಾಗೆ ಆಗೋದಿಲ್ಲ. ಮಾತ್ರವಲ್ಲ, you will never be lost, ನೀವು ಕಳೆದು ಹೋಗೋದಿಲ್ಲ ಜೀವನದಲ್ಲಿ. ಜೀವನದಲ್ಲಿ ನಾವು ಕಳೆದು ಹೋಗ್ಬಿಡ್ತೇವೆ, ಸಂಸಾರ ಸಮುದ್ರದಲ್ಲಿ ಮುಳುಗಿ ಹೋಗ್ಬಿಡ್ತೇವೆ, ಈ ಪ್ರವಾಹ ನಮ್ಮನ್ನು ಕೊಚ್ಕೊಂಡು ಹೋಗ್ಬಿಡ್ತದೆ, ನಾವು ಎಲ್ಲಿದ್ದೇವೆ ಅಂತಲೇ ನಮ್ಗೆ ಗೊತ್ತಿರೋದಿಲ್ಲ, ಹೀಗಾಗ್ಬಿಡ್ತದೆ ಅಂತ ಗೊತ್ತಾದಾಗ ಬಹಳ ತಡವಾಗಿರ್ತದೆ. ಹೀಗೆಲ್ಲ ಆಗಬಾರ್ದು ಅಂದರೆ ಬಹಳ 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 ಸರಳವಾಗಿರ್ತಕ್ಕಂಥ ಒಂದು ಸೂತ್ರ, ನೀ ನೆಚ್ಚಿದ ದೇವರು ಮೆಚ್ಚಿದ ದೇವರು ನಿನಗೆ ಎಲ್ಲಕ್ಕಿಂತ ಮುಖ್ಯ ಆಗಬೇಕು ಅಷ್ಟೇ. ಭಕ್ತಿ ಅಂದರೆ ಬೇರೆ ಏನೂ ಇಲ್ಲ. ದೈವ ನಿನಗೆ ಮೊದಲಾಗಬೇಕು ಎಲ್ಲಕ್ಕಿಂತ. ಯಾರಿಗೆ ದೈವ ದೇವರು ಎಲ್ಲಕ್ಕಿಂತ ಮೊದಲು, ಅವನು ತಪ್ಪು ಮಾಡೋದೇ ಇಲ್ಲ, ಅವನು ಕೆಟ್ಟ ಕೆಲಸ ಮಾಡೋದೇ ಇಲ್ಲ. ಯಾಕೆಂದರೆ ಕೆಟ್ಟ ಕೆಲಸ ಮಾಡಿದರೆ ಆಗೋದೇನೋ, ನಾವು ದೇವರಿಂದ ದೂರ ಆಗ್ತೇವೆ ಅಂತ, ಅದೇ ಅದರ ಫಲ. ತಪ್ಪು ಸರಿಯ ಬಗ್ಗೆ ರಾಮಭದ್ರಾಚಾರ್ಯರು ನಮ್ಮ ಅಧ್ಯಾಪಕರು, ಅವರು ಈ ರೀತಿ ವಿವರಣೆ ಕೊಡ್ತಾ ಇದ್ರು. ಯಾವುದು ಗುರಿಯಿಂದ ನಮ್ಮನ್ನು ತಪ್ಪಿಸ್ತದೆಯೋ ಅದು ತಪ್ಪು, ಯಾವುದು ಗುರಿಯತ್ತ ನಾವು ಸರಿಯುವಂತೆ ಮಾಡ್ತದೆಯೋ ಅದು ಸರಿ. ಗುರಿಯತ್ತ ಸರಿ ಅದು ಸರಿ, ಗುರಿಯಿಂದ ತಪ್ಪಿಸು ಅದು ತಪ್ಪು. ಹಾಗಾಗಿ ದೇವರೇ ಗುರಿ. ಯಾಕೆಂದರೆ ನಾವೆಲ್ಲ ಹೊರಟಿದ್ದಲ್ಲಿಂದ ತಲುಪಬೇಕಾಗಿದ್ದು ಕೂಡ ಅಲ್ಲಿಗೆ, ನಾವಿರೋದು ಕೂಡ ಈಗ ಅವನ ಆಶ್ರಯದಲ್ಲಿ. ಇಲ್ಲಿ ಚೆನ್ನಾಗಿರಬೇಕು ಅಂದರೆ ದೇವರ ಆಶೀರ್ವಾದ ಬೇಕು, ಅಲ್ಲಿ ಚೆನ್ನಾಗಿರಬೇಕು ಅಂದರೆ ದೇವರ ಆಶೀರ್ವಾದವೇ ಬೇಕು. ಯಾವ ಒಳ್ಳೆಯದಾದರೂ ಕೂಡ ಅವನ ಆಶೀರ್ವಾದದಿಂದಲೇ ಆಗಬೇಕು, ಅದು ಬಿಟ್ಟು ಯಾವ ಒಳ್ಳೆಯದು ಕೂಡ ಇಲ್ಲ. ಎಂದ ಮೇಲೆ ಅವನೇ ಗುರಿ ಅಲ್ಲದೆ ಮತ್ತೇನು ಹೇಳಿ? ಅವನೇ ಆದಿ, ಅವನೇ ಮಾರ್ಗ, ಅವನೇ ಗುರಿ, ಆರಂಭ ಮಧ್ಯ ಅಂತ್ಯ ಎಲ್ಲ ಅವನೇ ಆಗಿದ್ದಾನೆ. ಹಾಗಾಗಿ ಅವನನ್ನು ನಾವು ಮರೆತರೆ ಬದುಕಿಗೆ ಅರ್ಥವಿಲ್ಲ. ನಮ್ಮ ಬದುಕಿನ ಗುರಿ ಅವನು. ಗುರಿಯತ್ತ ಸರಿಬೇಕು ಅಂದರೆ ನಾವು ತಪ್ಪು ಮಾಡಬಾರ್ದು, ಪಾಪ ಮಾಡಬಾರ್ದು, ಕೆಟ್ಟ ಕೆಲಸ ಮಾಡಬಾರ್ದು. ಇದಲ್ಲದಿದ್ದರೆ ಈಗ ತಪ್ಪು ಮಾಡಬಾರ್ದು, ಯಾಕೆ ಮಾಡಬಾರ್ದು ಅನ್ನೋದಕ್ಕೆ ಉತ್ತರನೇ ಇರೋದಿಲ್ಲ. ಇದೊಂದು ವಿವರಣೆ ಅಲ್ಲದೆ ಇದ್ದರೆ ನೀವು ಪ್ರಶ್ನೆ ಕೇಳ್ತಾ ಕೇಳ್ತಾ ಹೋದರೆ ಏಕೆ ತಪ್ಪು ಮಾಡಬಾರ್ದು ಎನ್ನುವುದಕ್ಕೆ ಕೊನೆಗೊಮ್ಮೆ ನಿರುತ್ತರ ಆಗ್ತದೆ.
ಯಾಕೆ ತಪ್ಪು ಮಾಡಬಾರ್ದು ಅಂದರೆ, ಜೀವನದ ಮೂಲದಿಂದ, ಜೀವನದ ಲಕ್ಷ್ಯದಿಂದ, ಜೀವನದ ಮಾರ್ಗದಿಂದ, ಜೀವನದ ಸಾರದಿಂದ, ಜೀವನದ ಅಂತರಾಳದಿಂದ, ಆತ್ಮದಿಂದ ಅದು ನಮ್ಮನ್ನು ದೂರ ಮಾಡ್ತದೆ, ಬೇರೆ ಮಾಡ್ತದೆ. ಆ ಪಥದಿಂದ ನಮ್ಮನ್ನು ಭ್ರಷ್ಟರನ್ನಾಗಿ, ಪಥಭ್ರಷ್ಟರನ್ನಾಗಿ ಮಾಡ್ತದೆ. ಹಾಗಾಗಿ ನಾವು ಅಂಥ ತಪ್ಪನ್ನು ಮಾಡಬಾರ್ದು. ಇದು ಒಂದನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇದರಲ್ಲಿ ಹೊರಗಿಂದ ಏನೂ ವಿಷಯ ಇಲ್ಲ. ಈಗ ನೀವು ನಾಳೆಯಿಂದ ಬೆಳಗ್ಗೆ ನೀವು 3:30ಗೆ ಹೇಳಬೇಕು, ನಾವು ಹೇಳಿಲ್ಲ, ಇವತ್ತು ಹೇಳಿಲ್ಲ. ಇದು ಮಾಡೋದಾದರೆ ಅದು ಹೇಳಬೇಕಾಗಿಯೂ ಇಲ್ಲ. ನಾಳೆ ಅಂದರೆ ಇಂತಿಂಥದ್ದನ್ನು ಬಿಡಿ, ಇಂತಿದ್ದನ್ನು ಮಾತ್ರ ಇಟ್ಕೊಳ್ಳಿ, 5 ಗಂಟೆ ಜಪ ಮಾಡಿ, 9 ಸಾರಿ ಸ್ನಾನ ಮಾಡಿ, ಏನೂ ಇಲ್ಲ, ಏನೇನೂ ಇಲ್ಲ. ಯಜ್ಞ ಮಾಡಿ, ಯಾಗ ಮಾಡಿ, ಹೋಮ ಮಾಡಿ, ತಪಸ್ಸು ಮಾಡಿ, ಯಾವುದು ಒಂದನ್ನು ನಿಮ್ಗೆ ಹೇಳೋದಿಲ್ಲ. ಇದು ಒಂದು ನಿಮಗೆ ಸಾಧ್ಯ ಆದರೆ ನಿಮ್ಮ ಮನಸ್ಸಿನಲ್ಲಿ ಹೊರಗಡೆ ಯಾವ ಬದಲಾವಣೆಯೂ ಇಲ್ಲ. ನಿಮ್ಮ ಮನೆಯಲ್ಲಿ, ಆಫೀಸಲ್ಲಿ, ಅಥವಾ ಬಂಧು ಬಳಗದಲ್ಲಿ, ಸ್ನೇಹಿತರಲ್ಲಿ, ನಿಮ್ಮ ಬಟ್ಟೆ ಬರೀ ಯಾವುದರಲ್ಲಿ ನಾವು ಬದಲಾವಣೆ ಕೇಳೋದಿಲ್ಲ. ಒಂದೇ ಒಂದು ಚಿಕ್ಕ ಸಂಗತಿ, ಆದರೆ ಅತಿ ಮುಖ್ಯ ಸಂಗತಿ ಅಂದರೆ ಮನಸ್ಸಿನಲ್ಲಿ ಮಾಡಬೇಕಾಗಿರ್ತಕ್ಕಂಥ ಬದಲಾವಣೆ. ಆ ಬದಲಾವಣೆ ಯಾವುದು ಅಂದರೆ ಟಾಪ್ ಆಫ್ the list ದೇವರಿರಬೇಕು. ಮೊಟ್ಟ ಮೊದಲ ಆದ್ಯತೆ ನಮಗೆ ದೇವರಾಗಬೇಕು. ಇದಾದರೆ ನಿಮಗೆ ಯಾವ ತೀರ್ಥಕ್ಷೇತ್ರವೂ ಬೇಡ, ನಿಮಗೆ ಯಾವ ಪುಣ್ಯ ಸ್ನಾನವೂ ಬೇಡ, ಯಾವ ವ್ರತ ನಿಯಮಗಳು ಕೂಡ ಬೇಡ. ನೀವು ಧರ್ಮದ ದಾರಿಯಲ್ಲಿ ಇರ್ತೀರಿ, ನೀವು ಉದ್ಧಾರ ಆಗ್ತೀರಿ. ದೇವರು ನಿಮ್ಮನ್ನು ಎತ್ಕೊಳ್ತಾನೆ. ಯಾಕೆಂದರೆ ಯಾರು ತನ್ನನ್ನು ಮೊದಲು ಅಂತ ಭಾವಿಸ್ತಾನೋ ಅವನನ್ನು ದೇವರು ಬಿಡುವಂಥ ಪ್ರಶ್ನೆಯೇ ಇಲ್ಲ. ಅವನನ್ನು ದೇವರು ಸ್ವೀಕಾರ ಮಾಡಿಯೇ ಮಾಡ್ತಾನೆ. ಹಾಗಾಗಿ ದೇವರು ಮೊದಲಾಗುವಂತೆ, ದೇವರು ಮೇಲಾಗುವಂತೆ, ಅದನ್ನು ಬಿಟ್ಟು ಯಾವುದೂ ಇಲ್ಲದಂತೆ, ಅದಕ್ಕೆ ತೊಂದರೆಯಾಗುವಂತೆ ಯಾವುದನ್ನು ಮಾಡದಂತೆ ಇರುವಂಥ ಬದುಕನ್ನು ಬದುಕುವುದೇ ಧರ್ಮ. hareraama.